ನೀನು ಎಷ್ಟು ವರ್ಷ ಆಫೀಸಲ್ಲಿ ಇದೆಯಾ?
ಇಲ್ಲಿ ಮೂರು ವರ್ಷ ಇದೆ.
ಮೂರು ವರ್ಷ. ನೀನು ಬೇರೆ ಕಡೆ ಹೋಗಿ ನೀನು.
ಅದಕ್ಕೆ ಮುಂಚೆ ಕೇಳಿ ಸರ್.
ಏನ್ ಮಾಡ್ತಾ ಇದೀಯ ನೀನು ಇಲ್ಲಿ? ಎಷ್ಟು ದಿನ ಕೇಸ್ ಪೆಂಡಿಂಗ್ ಇದೆ? ಒಂದು ಕೊಡ್ತಾ ಇಲ್ಲ ನೀನು.
ಎಷ್ಟನೇ ಟೈಮ್ ಬಂದಿರೋದು ನೀನು ಇಲ್ಲಿಗೆ? ಈ ಮೊದಲು
ಯಾವ ಊರು, ಎಲ್ಲಿದ್ದೆ ನೀನು?
ಚನ್ನಪಟ್ಟಣ ಇದ್ದೆ.
ಇಲ್ಲಿ ಅಂದ್ರೆ ಕೋಲಾರ ಭೂಮಿ ಜನ ಫಲವತ್ತಾಗಿದ್ದಾರೆ, ಹೇಳ್ಕೋಬೋದು.
ಅಲ್ಲ, ಕೋಲಾರದಲ್ಲಿ ಈ ಮೊದ್ಲು ಎಷ್ಟು ವರ್ಷ ಆಯ್ತ್ರಿ?
ಇಲ್ಲ ಸರ್, ಈಗ
ಫಸ್ಟ್ ಟೈಮು. ಇವಾಗ ಯಾಕೆ ನೀನು ಕೆಲಸ ಮಾಡ್ತಾ ಇಲ್ಲ? What problem?
ಮಾಡ್ತಾ ಇದ್ದೀನಿ
ಎಲ್ಲಿ ಮಾಡ್ತಾ ಇದೀಯಾ? ನಿಮ್ ತಲೆಗೆ ಮಾತ್ರ ಕೂದಲು ಹಾಕ್ತಾ ಇದೀಯಾ, ಹೊಸ ಕೂದಲು. ಜನಗಳು ಹಾಕಿ ಸಾಯ್ತು ಅಲ್ವಾ? ಯಾಕೆ ನೀನು ಇದಾಕಿಲ್ಲ? ಆಫೀಸ್ ಬಂದ ತಕ್ಷಣ I D card ಹಾಕೋಬೇಕು ಜ್ಞಾನ ಇಲ್ವಾ ನಿಮ್ಗೆ? ಅದಕ್ಕೆ ನಾನು ಕರ್ಸಿದ್ದು. ಇವಾಗ ಕೆಲವು ಹಾಕೊಂಬಂದು ಕೆಲವು ಹಾಕೇ ಇಲ್ಲ ಅಂದ್ರೆ ನೀವೆಲ್ಲ ಒಂಥರ ರಾಜರು. ಯಾಕೆ ಹಾಕಿಲ್ಲ ಸರ್? ಯಾಕೆ I D card ಹಾಕಿಲ್ಲ?
ಸರ್. ಫೀಲ್ಡಿಂದ ಅದು ಎ ಆರ್ ವಿ ಮಾಡ್ತೀನಿ ಸರ್, ಹಂಗೆ.
ಏನ್ ಇಲ್ಲಿ ಬಂದ್ಮೇಲೆ ಹಾಕಂಗಿಲ್ವಾ ಆಫೀಸ್ ಒಳಗಡೆ? ನೀನ್ ನೆಟ್ ಕೆಲಸ ಮಾಡ್ತಾ ಇಲ್ಲ, ಒಂದು ಫೈಲ್ ಕೊಡ್ತಾ ಇಲ್ಲ ನೀನು.
ಸರ್ ಕೊಡ್ತೀನಿ ಸರ್, ಕೊಡ್ತೀನಿ ಸರ್,
ಇವಾಗ ಕೊಡ್ಬೇಕು. ಧನಂಜಯ
ಸರ್ ಸರ್ ಒಬ್ರು ನೇಮಕ ಮಾಡಿದ್ದೀನಿ ಸರ್ ಈಗ.
ಅವ್ರ ಜೊತೆಗಿರ್ಲಿ, ಫೈಲ್ ತಗೊಂಬ.
ಕೊಡ್ತೀನಿ ಸರ್, ಕೊಡ್ತೀನಿ ಸರ್, ಕೊಡ್ತೀನಿ
ನೆಟ್ ಕೆಲಸ ಮಾಡಿರು ದಯವಿಟ್ಟು, ಇಲ್ಲ ಗೆಟ್ ಔಟ್, ಹೋಗ್ಬಿಡಿ. ನಮ್ಮ ಡಿಸ್ಟಿಕ್ ಅಲ್ಲಿ ಕೆಲಸ ಮಾಡೋಕಿದ್ರೆ ಆನೆಸ್ಟ್ ಮಾಡಿ, ಇಲ್ಲ ಬಿಟ್ಟು ದಯವಿಟ್ಟು ಹೋಗ್ಬಿಡಿ. ಯಾಕ್ರೆ ಜನಕ್ಕೆ ಪ್ರಾಣ ಇಡ್ತೀರಾ? ನಿಮ್ಗೆ ಏನ್ ಬರುತ್ತೆ ಜನ ಪ್ರಾಣ ಇಡ್ತೀರಾ? ಸಂಬಳ ಕೊಡಲ್ವಾ? ಸಂಬಳ ಬರ್ತಾ ಇದೆಯಲ್ಲ ನಿಮ್ಗೆ? ಹೇಳ್ರಿ. ಮತ್ತೆ ಇನ್ಯಾಕೆ ಜನಕ್ಕೆ ಪ್ರಾಣ ಇಡ್ತೀರಾ ನೀವು? ಏನಕ್ಕೋಸ್ಕರ? ಎಷ್ಟು ಆಸ್ತಿ ಮಾಡಿದ್ಯಾ? ಎಲ್ಲಿ ಅವ್ರು ನಿಮ್ದು ಅಡ್ರೆಸ್ ತಗೊಳ್ಳಿ, ಒಂದು ಫುಲ್ ಅಡ್ರೆಸ್ ತಗೊಳ್ಳಿ.
ಸರ್.
ಎಷ್ಟು ಜನ ಇಲ್ಲಿದ್ದೀರಿ? ಬೆಂಗಳೂರಲ್ಲಿ ಇದ್ದೀರಿ, ಇಲ್ಲಿ ಎಷ್ಟು ಜನ ಇದ್ದೀರಿ? ಆಚೆ ಎಷ್ಟು ಜನ ಬರ್ತಾ ಕೇಳ್ತೀರಿ? ಆಚೆ ಎಷ್ಟು ಜನ ಬರ್ತಾ ಇದ್ರು ಕೇಳ್ತೀರಿ?
ಎತ್ತಿ ಮೇಲಕ್ಕೆ.
ಆಚೆಯಿಂದ ಇಲ್ಲಿರೋರು ಬಿಟ್ಟು ಕೋಲಾರ ಬಿಟ್ಟು ಆಚೆಯಿಂದ ಎಷ್ಟು ಜನ ಬರ್ತಾ ಇದ್ದೀರಿ?
ಯಾಕೋ ನಿಧಾನಕ್ಕೆ ಎತ್ತಿರಲ್ಲ, ಎತ್ರಿ ಎಲ್ಲ.
ಹೇಳ್ಬೇಕಾಗತ್ತಿ ಯಾರು? ಅವ್ರು ನೀವು ಇಲ್ಲೇ ಆಚೆಯಿಂದ ಬರ್ತಾ ಇದೀಯಾ?
ಇಲ್ಲೇ ಮೊನ್ನೆ ಮಾಡಿದ್ದೀನಿ ಸರ್.
ಇಲ್ಲೇ ಮನೆ ಮಾಡಿದ್ಯಾ? ನೀವು ಎಲ್ಲಿಂದ ಬರ್ತಾ ಇದೀಯಾ?
ಶ್ರೀನಿವಾಸ.
ಶ್ರೀನಿವಾಸಪುರ. ನೀವು ಕೋಲಾರ, ಕೆ ಜಿ ಎಫ್,
ಗುಲ್ಬರ್ಗ ಸರ್.
ಗುಲ್ಬರ್ಗ ದಿನ ಬರ್ತೀಯಾ?
ಇಲ್ಲ, ಇಲ್ಲೇ ಅಪಾಯಿಂಟೆಡ್ ಇಲ್ಲೇ ಸರ್, ಇಲ್ಲೇ ಮನೆ ಮಾಡ್ಕೊಂಡು
ಏಯ್, ನಾನು ಇಲ್ಲಿರೋದು ಯಾರು ದಿನ ಬರ್ತಾರೆ
ವಾಸ ಎಲ್ಲಿರೋದು ಅಂತ ಕೇಳ್ತೇವೆ.
ನೋಡ್ರಿ ಕಮಿಷನರ್. ಇವ್ರು ಯಾರು ಎಲ್ಲಿದಾರೋ, ಬೆಂಗಳೂರಿಂದ ಯಾರು ಬರ್ತಾರೋ ಅವರೆಲ್ಲ ಇಲ್ಲಿರ್ಬೇಕು ಬಂದು. ಇವ್ರು ಬರೋ ಹನ್ನೆರಡು ಗಂಟೆ ಆಗುತ್ತೆ, ಜನಗಳಿಗೆ ಕೈ ಸಿಗಲ್ಲ, ಮತ್ತೆ ನಾಲ್ಕು ಗಂಟೆ ಹೊರಟೋಗ್ತಾರೆ, ಅಟೆಂಡೆನ್ಸ್ ಹಾಕ್ಬಿಟ್ಟು ಹೊರಟೋಗ್ತಾರೆ. ನೀವು ನೋಡಲ್ಲ. ಇಲ್ಲಿರ್ಬೇಕು. They should be resident of Kolar.
ಕೇಂದ್ರ ಸ್ಥಾನ.
ಇಲ್ಲಿ ಮುಳಬಾಗಿಲು ಗಿಲ್ಬಾಗಲು ಅಂತ ಬರ್ತಾರೆ ಹತ್ರ. ಅದು ಯಾರು ಇನ್ಎವಿಟಬಲ್ ಇರ್ಲೇಬೇಕು, ಕೇಂದ್ರ ಸಹ ಇರ್ಲೇಬೇಕು ಅವ್ರು ಅಂತವ್ರು. ಇಲ್ಲಿ ಮನೆ ಮಾಡ್ಕೋಬೇಕು. ಎಲ್ಲಿಂದ ನಾವು ಬಂದು ಮಜಾ ಮಾಡೋದಲ್ಲ ಇಲ್ಲಿ.
ಇಂಜಿನಿಯರ್ ಎಲ್ಲಿಂದ ಬರೋದ್ರಿ ನೀವು?
ಎಲ್ಲಿಂದ ಬರೋದು ನೀವು ಡೈಲಿ?
ಸರ್, ಇಲ್ಲೇ ಮನೆ ಮಾಡಿದ್ವಿ.
ಮೇಲೆ ಮನೆ ಮಾಡಿದ್ರಾ? ಇಲ್ಲಿ ಮನೆ ಮಾಡಿದ್ಮೇಲೆ ನೀವು ತಾನೆ? ಈ ಜನಗಳಿಗೆ ಹೆಂಗ್ರಿ ಮೋಸ ಮಾಡ್ತೀರಿ
ಇಲ್ಲ, ನಮ್ಗೆ ನಮ್ಗೆ ಆ ಥರ ಏನು ಮಾಡ್ತಿಲ್ಲ.
ನೀವು? ಯಾರು ಸಿ ಎಂ ಸಿ ಜನಗಳು ಮೋಸ ಮಾಡ್ತಾ ಇಲ್ಲ, ಬಟ್ ಜನ ಸಾಯ್ತಾ ಇದ್ದಾರೆ ಅಲ್ವಾ? ನೀವೆಲ್ಲ ಸತ್ಯ ಹರಿಶ್ಚಂದ್ರ ಮಕ್ಕಳು, ಆದ್ರೂ ಜನ ಸಾಯ್ತಾ ಇದ್ದಾರೆ. ಇಲ್ಲಿ ದಿನ ಬೆಳಿಗ್ಗೆ ಸಾಯಂಕಾಲ ಹೊಡ್ಕೊಂತ ಇದ್ದಾರೆ. ನಮ್ಮ ಮುಂದೆ ಸುಮಾರು ಕೇಸ್ಗಳಿದೆ ನೋಡಿ. ನಾನು ಸ್ಟ್ರಿಕ್ಟ್ ಆಗಿ ಹೇಳ್ತಾ ಇದ್ದೀನಿ, ಜನಗಳಿಗೆ ಸೇವೆ ಮಾಡದೇ ಇದ್ರೆ ದಯವಿಟ್ಟು ಬಿಟ್ಟೋಗಿ. ಇಲ್ಲ ಅಂತ ನಾವು ಟಾಲರೇಟ್ ಮಾಡೋದಿಲ್ಲ. ನಿಮ್ಮ ಯಾವನೇ ಬಂದು ನಾನು ಕೇರ್ ಮಾಡೋದಿಲ್ಲ. ನೀವು ರಿಪೋರ್ಟ್ ಕೊಡ್ರಿ. ಯಾವ ನಾವು ಏನ್ ತೊಂದರೆ ಕೊಡ್ತಾನೆ, ಕೆಲಸ ಕೊಡ್ತಾನೆ, ರಿಪೋರ್ಟ್ ಕೊಡಿ. I will take action. I will not bother any people. ನೆಟ್ ಕೆಲಸ ಮಾಡಂಗಿದ್ರೆ ಇರಿ, ಇಲ್ಲ ಬಿಟ್ಟೋಗಿ. ನಾಚಿಕೆ ಆಗ್ಬೇಕ್ರಿ. ದನಗಳ ತರ ಜೀ- ಜೀವನ ಮಾಡ್ತೀರಿ ನೀವು. ಏನ್ ಮ- ಇದು- ಇದು ದುಡ್ಡು ತಿಂತೀರಾ? ತಿನ್ನೋದು ಬರುತ್ತೆ ಊಟ ಅಷ್ಟೇ ತಾನೇ. ಅದು ನೆಟ್ಟು ತಿನ್ಬೇಕು, ವಿಷ ತಿನ್ಬೇಡಿ. ಜನಗಳು ದುಡ್ಡು ತಗೊಂಡು ವಿಷ ತಿನ್ಬೇಡಿ, ನಿಮ್ಗೆ ಒಳ್ಳೇದಾಗಲ್ಲ. ನೀವು ರಿಪೋರ್ಟ್ ಕೊಡಿ ನಮ್ಗೆ. Give the report. Board ಅಲ್ಲಿ ಹಾಕೊಂಡ್ ಬರ್ಬೇಕು ಆಫೀಸ್ ಬಂದ ತಕ್ಷಣ. ನೆಟ್ಟ ಕೆಲಸ ಮಾಡ್ಬೇಕು ಹತ್ತುವರೆಯಿಂದ ಸಾಯಂಕಾಲ ಐದುವರೆನ.
ಎಸ್ ಸರ್, ಐದು.
ಯಾರು ಇರೋದಿಲ್ಲ, ಮೂವ್ಮೆಂಟ್ ರಿಜಿಸ್ಟರ್ ಇಲ್ಲ, ಕ್ಯಾಶ್ ರಿಜಿಸ್ಟರ್ ಇಲ್ಲ. ಬೆಳಗ್ಗೆ ಬಂದು ಹಾಕ್ಬೇಕು, ಹೋಗ್ಬೇಕಾದ್ರೆ ಹಾಕ್ಬೇಕು, ಕ್ಯಾಶ್ ಡಿಕ್ಲೇರ್ ಮಾಡ್ಬೇಕು. ಅಂದ್ರೆ ಇದು ನಿಮಗೆ ಫಲವತ್ತಾದ ಭೂಮಿ ಅನ್ಕೊಂಡ್ಬಿಟ್ಟಿದ್ರೆ ಗೌರ್ಮೆಂಟ್ ಕೆಲಸ ಅಂದ್ರೆ ನಿಮ್ಗೆ ಕಲಬುರಗಿ ಗೊತ್ತಾಕ್ಸ್ಬೇಕು, ಬಿಸಿಲು ಗೊತ್ತಾಗುತ್ತೆ. ಯಾಕೆ ಜನ ಪ್ರಾಣ ಅಂತೀರಿ ನೀವು? ಮಾನವೀಯತೆ ಬೇಡವಾ ನಿಮ್ಮ? ಮನುಷ್ಯತ್ವ ಬೇಡವಾ? ಎಷ್ಟು ಅಲಿಗೇಷನ್ಸ್, ಒಬ್ಬರಾದ ಪರವಾಗಿಲ್ಲ, ಯಾರೋ ಅನೆಸ್ಟ್ ಸಿಗ್ತಾರಲ್ಲ, ಬಿಡ್ತಿರ್ಲಿಲ್ಲ. ಏನ್ ಮಾಡ್ಬೇಕು? ಎಲ್ಲ ಜನ ಸಿ ಎಂ ಸಿ ಆಫೀಸ್ ಹೋಗೋಂತ ಅಯ್ಯೋ ಸ್ವಾಮಿ ಅಂತಾರೆ. ನೋಡಿ, ಇಷ್ಟೊಂದು ಒಳ್ಳೆ ಒಳ್ಳೆ ವ್ಯಕ್ತಿಗಳ ಹೆಸರು ಹಾಕೊಂಡಿದಿರಲ್ಲ, ಬೋರ್ಡ್ಗಳು ಹಾಕೊಂಡಿದಿರಲ್ಲ, ಅವರಂಗ ಬದುಕಕ್ಕ ಪ್ರಯತ್ನ ಮಾಡಲ್ವಾ? ಅವ್ರ ಹೆಸರು ಹಾಕೊಂಡು ಬೋರ್ಡ್ ಹಾಕೊಂಡು ಅವ್ರ ಹೆಸರು ನಾವು ದಬ್ಬಾಳಿಕೆ ಮಾಡ್ತಾ ಇದೀವಿ, ತಿಂತಾ ಇದೀವಿ ಜನಗಳನ್ನ ಅಲ್ವಾ? ಅದು ಆತ್ಮ ವಂಚನೆ ಅಲ್ವಾ? ದ್ರೋಹ ಅಲ್ವಾ? ಕೆಲಸ ಆಗ್ಬೇಕು ರೀ, ಯಾವ್ದು ಇಲ್ಲ ರೀ. ಎಷ್ಟೋ ಫೈಲ್ ಕೋರ್ಟ್ ಏನೋ ಬರ್ಕೊಂಬಂದ್ರ ಅರವತ್ತು.